ಸುರೇಶ್ ಅಣ್ಣ ಸ್ವಲ್ಪ ಸರಿ. ಅಣ್ಣ ಸರ್ ಸಾಕ್ರಿ ಹಿಂದಿದ್ದಾರೆ.
ಸುರೇಶ್ ಲೈನ್ ಇದ್ರೆ ಸ್ವಲ್ಪ ಚಂದ ಬರ್ತದೆ.
ಹ್ಞೂ ಬರೋರು ಹೊಡಿ ಹೊಡಿ. ಸ್ವಲ್ಪ ಜೂಮ್ ಮಾಡ್ಕೆ ಆ ಕಡೆ ಸರ್.
ಮೊದಲು ನೀವು ನೀನು ಏ ಆ ಬಂದ ನೀವು ಅಡ್ಡಾಗಿಬಿಟ್ರಿ ಹಿಂಗೆ. ಸಂದೇಶಿ ಸಂದೇಶಿ ಬಿದ್ದಂಗ ಏನು.
ರಾಜ ವೆಂಕಟಪ್ಪ ನಾಯಕರ ಅರವತ್ತೇಳನೇ ಜನ್ಮೋತ್ಸವವನ್ನು ಇವತ್ತಿನ ಪೇಟಮ್ಮಾಪುರ ಗ್ರಾಮದ ಎಲ್ಲ ಹಿರಿಯರು, ಯುವ ಮಿತ್ರರು ಆಗ ಸಮಸ್ತ ಊರಿನ ಗ್ರಾಮಸ್ಥರು ಕೂಡಿ ಇಂದು ಇವತ್ತಿನ ದಿವಸ ಪೇಟಮ್ಮಾಪುರದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಲ್ಲ ಯುವಕರು ಮತ್ತು ಗ್ರಾಮದ ಹಿರಿಯರು ಕೂಡಿ ಇವತ್ತಿನ ದಿವಸ ವೆಂಕಟಪ್ಪ ನಾಯಕರ ಜನ್ಮೋತ್ಸವದ ಆಚರಣೆ ಮಾಡುವುದರ ಜೊತೆಗೆ ಅವರ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ ಹಾಗೂ ಎಲ್ಲ ಸಾರ್ವಜನಿಕರಿಗೆ ದಾಸೋಹ, ಅನ್ನ ದಾಸೋಹದ ವ್ಯವಸ್ಥೆ, ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನು ಮಾಡಲಾಯಿತು. ನಾಮಫಲಕ ನಾಮಫಲಕವನ್ನು ವಿಜೃಂಭಣೆಯಿಂದ ಉದ್ಘಾಟಿಸಲಾಯಿತು. ಹಾಗೂ ಇವತ್ತಿನ ದಿವಸ ಈ ಗ್ರಾಮದ ಎಲ್ಲ ಹಿರಿಯರು ಇಷ್ಟೊಂದು ವಿಜೃಂಭಣೆಯಿಂದ ಮಾಡೋದಕ್ಕೆ ಕಾರಣವೇನೆಂದರೆ, ರಾಜ ವೆಂಕಟಪ್ಪ ನಾಯಕರು ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಎಂಬತ್ತೇಳರಲ್ಲಿ ಈ ಗ್ರಾಮದ ಗ್ರಾಮ ಪಂಚಾಯಿತಿ ಮಂಡಲ್ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಆ ಟೈಮ್ನಲ್ಲಿ ನಾವು ಕೂಡ ಮಂಡಲ್ ಪಂಚಾಯತ್ ಸದಸ್ಯನಾಗಿ ಕಾರ್ಯನಿರ್ವಹಿಸಿದ್ದೆ. ನಮ್ಮಿಬ್ಬರ ಒಡನಾಟ ಅವತ್ತಿನಿಂದ ಪ್ರಾರಂಭವಾಗಿ ಇವತ್ತಿಗೆ ಮೂವತ್ತೆಂಟು ವರ್ಷಗಳು ಗತಿಸ್ತಾ ಇದ್ದವು. ಒಂದು ಹಿರಿಯನಾಗಿ, ಒಂದು ಸಹೋದರನಾಗಿ, ಒಂದು ರಾಜಕೀಯ ಗುರುವಾಗಿ ನಮ್ಮಿಬ್ಬರ ಸ್ನೇಹ ಮೂವತ್ತೆಂಟು ವರ್ಷದಿಂದ ಇವತ್ತಿನ ದಿವಸ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ನಾವು ಅವ್ರ ಜೊತೆಗೆ ರಾಜಕೀಯದಲ್ಲಿ ಜೊತೆಗೆ ಜೊತೆಯಾಗಿ ಕೈ ಜೋಡಿಸಿ ನಾವು ಇವತ್ತಿನ ದಿವಸ ಅವ್ರ ಜೊತೆಗೆ ಕೆಲಸ ಮಾಡಿದ್ದೇನೆ. ಅದಲ್ಲದೆ ಯಾವತ್ತೂ ನಮ್ಮ ಗ್ರಾಮದ ಜನ ಅವರು ಭಾಳ ಅವರಂದರೆ ಪ್ರೀತಿ ವಿಶ್ವಾಸ ನಮ್ಮ ಜನರಿಗೆ, ನಮ್ಮ ಗ್ರಾಮದ ಜನರಿಗೆ. ಯಾಕಂದರೆ ಅವನ ಈ ರಾಜಕೀಯ ಜೀವನ ಅಂದರೆ ಇಲ್ಲಿಂದ ಪ್ರಾರಂಭವಾಗಿರೋದ್ರಿಂದ ಅವರ ರಾಜಕೀಯ ತವರೂರಂದರೆ ಪೇಟಮಾಪುರ ಅಂತೇಳಿ ಅವರು ಮೂವತ್ತೆಂಟು ವರ್ಷ ಸತತವಾಗಿ ಹೇಳಿಕೊಂತಾನೆ ಬರ್ತಿದ್ರು. ಕಾರಣ ಅವರು ಇವತ್ತಿನ ದಿವಸ ನಮ್ಮೆಲ್ಲರಿಗೆ ಈ ತಾಲೂಕಿನಲ್ಲಿ ಒಂದು ದೊಡ್ಡ ಆಸ್ತಿಯನ್ನು ಕೊಟ್ಟು ಹೋಗಿದ್ದಾರೆ. ದೊಡ್ಡ ಆಸ್ತಿ ಅಂದರೆ ಲಕ್ಷಾಂತರ ಜನ ಅಭಿಮಾನಿಗಳನ್ನು ಅವರನ್ನು ನಮ್ಮ ನಮ್ಗೆ ಬಿಟ್ಟು ಹೋಗಿದ್ದಾರೆ. ಆ ಉಳಿದಂಥ ಲಕ್ಷಾಂತರ ಜನ ಅಭಿಮಾನಿಗಳ ಪ್ರೀತಿ ವಿಶ್ವಾಸವನ್ನು ನಾವು ಗಳಿಸುತ್ತಾ ಅವ್ರ ಮಕ್ಕಳನ್ನು ಇವತ್ತಿನ ದಿವಸ ರಾಜಕೀಯದಲ್ಲಿ ಮುನ್ನಡೆಸ್ತಾ ಇದ್ದೇವೆ. ನಾವೆಲ್ಲರೂ ಇಡೀ ತಾಲೂಕಿನ ಬಿಟ್ಟು ಹೋದಂಥ ಆಸ್ತಿ ಮತ್ತು ಬಿಟ್ಟು ಹೋದಂಥ ಜನರ ಪ್ರೀತಿ ವಿಶ್ವಾಸದಿಂದ ಮುಂದಿನ ದಿನಮಾನಗಳಲ್ಲಿ ನಾವು ಅವರ ರಾಜಕೀಯ ಕೈಫಲ, ರಾಜಕೀಯ ಅವರ ಮಕ್ಕಳ ರಾಜಕೀಯ ಭವಿಷ್ಯ ಮತ್ತು ಕೈಫಲ ಪಡಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಸ್ತೇನೆ.
ಒಳಗೆ ಅಂತ ವ್ಯಕ್ತಿಗಳು ಸಿಗಬೇಕಾದ್ರೆ ಬಹಳ ಅಪರೂಪ ಅದ. ಅಂತ ವೆಂಕಟಪ್ಪ ನಾಯಕನ ಕಳ್ಕೊಂಡಂಥದ್ದು ನಮ್ಮ ಸುರಪುರ ತಾಲೂಕಿಗೆ ಇದೊಂದು ದೊಡ್ಡ ತುಂಬಲಾರದಷ್ಟು ನಷ್ಟ ಐತೆ ಅನ್ನುವಂಥ ಮಾತನ್ನ ಹೇಳಿ, ಇವತ್ತ ಅವರು ಯಾವ ಥರ ಅಭಿಮಾನಿಗಳು ಗಳಿಸ್ಯಾರ ಅನ್ನೋದಕ್ಕೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ತಾಲೂಕಿನಲ್ಲಿ ಘಟಾನುಘಟಿಗಳು ಚುನಾವಣೆಯಲ್ಲಿ ಬಂದು ಕೂಡ ಆ ಏನ ತಿಪ್ಪರ್ಲಾಗ ಹಾಕಿದ್ರು ಕೂಡ ಗೆಲ್ಲಕ್ಕಾಗ್ಲಿಲ್ಲ. ಇವತ್ತ ವೆಂಕಟಪ್ಪ ನಾಯಕನವರು ಮಾಡಿದಂಥ ಕೆಲಸಗಳು ಮೆಚ್ಚಿ ಇವತ್ತ ಅವ್ರ ಮಗನ ಮತ್ತೆ ಒಳ್ಳೆ ಆ ಸ್ಥಾನಕ್ಕೆ ಕೂಡಿಸುವಂಥ ಜನ ನಮ್ಮ ಸುರಪುರ ತಾಲೂಕದ ಸ್ವಾಭಿಮಾನ ಜನ ಅಂತೇಳಿ ಮತ್ತೊಂದು ಬಾರಿಗೆ ಪ್ರೂವ್ ಮಾಡಿಕೊಟ್ರು. ಯಾಕೆ ಈ ಮಾತು ಹೇಳ್ತೀವಪ್ಪ ಅಂತಂದ್ರೆ, ಇವತ್ತ ಚುನಾವಣೆ ಒಳಗೆ ಏನೇನೋ ಆಮಿಷಗಳು ಆಯುಷ್ಯಗಳು ಒಡ್ಡಿಸ್ತಾರ. ಅಂಥದ್ರೊಳಗೆ ಇವತ್ತ ಒಬ್ಬ ತಂದೆ ಸತ್ತ ಮಗ, ಅದು ನೋಡ್ರಿ ಸತ್ತ ಒಂದು ಮೂರು ತಿಂಗಳಾಗಿರ್ಲಿಕ್ಕಿಲ್ಲ ಅನಿಸ್ತದ, ಅವಾಗೇ ಉಪಚುನಾವಣೆ ಡಿಕ್ಲೇರ್ ಆಯ್ತು ಲೋಕಸಭಾ ಸಂದರ್ಭದಾಗ. ಅಂತ ಹೊತ್ತಿನಾಗ ಕೂಡ ಅವತ್ತು ವೆಂಕಟಪ್ಪ ನಾಯಕ ಅವರು ಮಾಡಿದಂಥ ಕೆಲಸ ಅವತ್ತು ನಮಗೆ ಅವ್ರಿಗೆ ಒಳ್ಳೇದು ಮಾಡ್ಯಾರ, ನ್ಯಾಯತ್ವದ ಮನುಷ್ಯ ಅಂತ ತಿಳ್ಕೊಂಡು ಅವ್ರ ಮಗನಿಗೆ ಆರಿಸಿ ತರುವಂಥ ಕೆಲಸ ಮಾಡಿದ್ರು. ಇವತ್ತು ಆರ್ ಕೆ ಎನ್ ಕುಟುಂಬ ಅಂದ್ರೆ ರಾಜ ಕುಮಾರ ನಾಯಕನವರಿಂದ ಕೂಡ ಸುರಪುರ ತಾಲೂಕು ಅಭಿವೃದ್ಧಿ ವಿಚಾರದಲ್ಲಿ ಬಂದಿದೆ. ಅದಾದ ನಂತರ ರಾಜ ವೆಂಕಟಪ್ಪ ನಾಯಕನವರು, ಈಗ ರಾಜ ವೇಣುಗೋಪಾಲ್ ನಾಯಕ್ ಅವರು ಸುರಪುರ ತಾಲೂಕಿನ ಶಾಸಕರಾಗಿ ಅವರ ತಂದೆಯ ಮಾರ್ಗದಲ್ಲಿ ಮತ್ತು ಹಿರಿಯರಾದಂಥ ಶ್ರೀ ವಿಠ್ಠಲ ಯಾದವಣ್ಣವರು ಮತ್ತು ಯಂಕೂಬ್ ಸೌಕರ್ ಅವರು ಮತ್ತು ಸುರಪುರ ತಾಲೂಕಿನ ಅನೇಕ ಮುಖಂಡರ ಮಾರ್ಗದರ್ಶನದಲ್ಲಿ ಒಂದು ಅಭಿವೃದ್ಧಿ ಹತ್ರ ಸುರಪುರ ಸಾಗುತ್ತಿದೆ ಅನ್ನುವಂಥ ಹೇಳ್ತಾ ತುಂಬಾ ಖುಷಿ ಆಗ್ತಿದೆ. ಇವತ್ತು ಸುರಪುರ ತಾಲೂಕಿನಾದ್ಯಂತ ಎಲ್ಲ ರಾಜ ವೆಂಕಟಪ್ಪ ನಾಯಕನ ಅಭಿಮಾನಿಗಳು ಏನದಾರ, ಇವತ್ತು CONGRESS ಮುಖಂಡರುಗಳು ಏನದಾರ, ಯುವಕರು ಏನದಾರ, ಎಲ್ಲರೂ ಕೂಡ ದಿವಂಗತ ರಾಜ ವೆಂಕಟಪ್ಪ ನಾಯಕ್ ಅವರ ಮಗನಿಗೆ ಆಶೀರ್ವಾದ ಇರ್ತದ. ನಮ್ಮೂರಿನಲ್ಲಿ ಇವತ್ತು ಇಷ್ಟೊಂದು ಆಗ್ಬೇಕಾಗಿತ್ತಂದ್ರೆ ಇವತ್ತು ವಿಠ್ಠಲ ಯಾದವಣ್ಣವರ ಮಗನಾಗಿರ್ತಕ್ಕಂಥ ಶ್ರೀ ಮಹೇಶ್ ವಿ ಯಾದವಣ್ಣವರು ಬಹಳ ಯುವಕರ ಒಂದು ದೊಡ್ಡ ಪಡೆನೆ ಕಟ್ಟಿರ್ತಕ್ಕಂಥದ್ದು. ತಾಲೂಕಿನೊಳಗೆ ಇವತ್ತು ಚುನಾವಣೆಗಿಂತ ಮುಂಚೆ ವೆಂಕಟಪ್ಪ ನಾಯಕ್ ಇದ್ದಂಥ ಸಂದರ್ಭದಲ್ಲಿ ಪೇಟಮ್ಮಾಪುರದಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಪಾದಯಾತ್ರೆ ಹೋದಂಥವ್ರು ಬರಿಗಾಲಿನಲ್ಲಿ. ಯಾಕಂದ್ರೆ ವೆಂಕಟಪ್ಪ ನಾಯಕನ ಫೋಟೋ ಹಿಡ್ಕೊಂಡು ಆಗಿನ ಕಾಲದಲ್ಲಿ ಆ ಬಿಸಿಲಿನಲ್ಲಿ ಕೂಡ ನಡ್ಕೊಂತ ಹೋಗಿ ಪಾದಯಾತ್ರೆ ಮುಡಿಸಿದ್ರು. ಆದ್ರೆ ಆ ದೇವ್ರಿಗೆ ಯಾಕೋ ಏನು ಅನ್ಸ್ಲಿಲ್ಲ, ಮತ್ತೆ ಒಳ್ಳೆ ಅವ್ರನ್ನ ಕಿತ್ಕೊಳ್ಳುವಂತ ಕೆಲಸ ಆಯ್ತು. ಅದಾದ ನಂತರ ಅವ್ರ ಮಗನ ಚುನಾವಣೆಯಲ್ಲಿ ಕೂಡ ರಾತ್ರಿ ಹಗಲು ಅನ್ನೋದೇ ತಮ್ಮ ಚುನಾವಣೆಯಲ್ಲಿ ಇಷ್ಟು ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಇವತ್ತು ಮಹೇಶ್ ಅಣ್ಣದವರು ಬಹಳ ಈ ಭಾಗದಲ್ಲಿ ಎಲ್ಲಾ ಯುವಕರನ್ನ ಕರೆಸಿ ಒಂದುಗೂಡಿಸಿ ಅವರಲ್ಲಿ ಜಾತಿ ಭೇದ ಅನ್ನುವಂಥದ್ದಿಲ್ಲ, ಎಲ್ಲರೂ ನಮ್ಮ ತಮ್ಮದವರು ಅಣ್ಣದವರು ಅನ್ನುವಂಥ ರೀತಿಯಲ್ಲಿ ಇಟ್ಕೊಂಡು ಆ ELECTION ಕೆಲಸ ಮಾಡಿ ಎಲ್ಲರೂ ಗೆಲ್ಲಿಸುವಂತ ಕೆಲಸ ಮಾಡಿದ್ರು. ಇಂಥ ಯುವ ನಾಯಕರು ಇರುವವರಿಗೂ ಎಲ್ಲ ಇಂತಲ್ಲಿ CONGRESS ಪಕ್ಷದ ಮುಖಂಡರು, ಯುವಕರು ಮತ್ತು ಅಭಿಮಾನಿಗಳು ಯಾವತ್ತಿಲ್ಲ ಎಲ್ಲ ಒಗ್ಗೂಡಿಸುವಂತ ಶಕ್ತಿ ಮಹೇಶ್ ವಿ ಯಾದವ್ ಅಣ್ಣವರಿಗಿದೆ. ಹಂಗಾಗಿ ಎಲ್ಲರೂ ಅವ್ರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀವಿ. ಮುಂದಿನ ಹುಟ್ಟಹಬ್ಬದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡುವಂತ ಒಂದು ಪ್ಲಾನ್ ಕೂಡ ಅಣ್ಣವರಿಗೆ ನಾವು ಡಿಸ್ಕಸ್ ಮಾಡಿದ್ದೀವಿ, ಅದು ಒಪ್ಪಿಕೊಂಡಿದ್ದಾರೆ. ಈ ಬರುವಂತ ದಿನಗಳಲ್ಲಿ ಅದನ್ನು ಕೂಡ ಮಾಡಿ ತೋರಿಸಿ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ CONGRESS ಪಕ್ಷದ ಯುವಕರಾಗಿರ್ಬೋದು, ಅಮ್ಮಾಪುರಿನ ಎಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು, ಇಲ್ಲಿ ರೈತ ವರ್ಗದವರು ಬಹಳಷ್ಟು ಮಹೇಶ್ ಅಣ್ಣವ್ರ ಮ್ಯಾಗ ಅಭಿಮಾನಿಗಳು, ಎರಡು ಮೂರು ದಿನದಿಂದ ಕೆಲಸ ಬಿಟ್ಟು ಅವ್ರದೆಲ್ಲ ಟೀಮ್ ಆಗಿರ್ತಕ್ಕಂಥ ಸೋದರರು ಎಲ್ಲರೂ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿರ್ತಾರೆ. ಅವರೆಲ್ಲರಿಗೂ ಕೂಡ ರಾಜ ವೆಂಕಟಪ್ಪ ನಾಯಕ್ ಅಭಿಮಾನಿಗಳ ಬಳಗ ಮತ್ತು ಊರ್ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ರಾಜ ವೆಂಕಟಪ್ಪ ನಾಯಕ್ ಅವರು ಎಲ್ಲೇ ಇದ್ರು ಕೂಡ ನಮ್ಮ ಜೊತೆ ಅದಾರ. ಅವ್ರು ಮಾಡಿದ ಕೆಲಸ ಕೆಲಸ ಕಾರ್ಯಗಳು ನಮ್ಮ ಜೊತೆ ಅದಾವ. ಅವರ ಅಧಿಕಾರದಲ್ಲಿ ಆ ಕುಟುಂಬ ಸದಾ.
ಆ ಕಡೆ ಬರ್ರಿ. ಬರ್ರಿ ಅಣ್ಣ. ಹುಳ ಇವರೆಲ್ಲ ಸರ್ಸಿ ಬಿಡಿ, ಸ್ವಲ್ಪ ಸರ್ಸ ಕಡೆ.
ಬಸವರಾಜಣ್ಣ ಬರಬೇಡಣ್ಣ, ನಂದು ವಿಡಿಯೋದಾಗ ಇದಾತ. ಇವ್ರು ಬಿಡಲಾಗಿರಲ್ಲ, ಇವ್ರು ಇಬ್ರಿಗೆ ಬಿಡ್ರಿ ಆ ಕಡೆ. ಮತ್ತೆ ಸ್ವಲ್ಪ ಇತ್ತ ಸರ್, ಸ್ವಲ್ಪ ಸರ್, ಸ್ವಲ್ಪ ಸರ್, ಹಿಂದಕ್ಕೆ ಸರ್.
ನೀವು ನೀಡಿದವ್ರು ಹೊರಗೆ ಬರ್ರಿ, ಅವ್ರಿಗೆ ಬಿಡ್ರಿ, ಬಿಡ್ರಿ, ನೀವು ಬರ್ರಿ, ನೀವು ತಗೋಬರ್ರಿ ಪತ್ರ. ಕಣಕಂದ್ರಿ ಬರ್ರಿ.
Media Network.